ಸರ್, ಈಗ ನಿಮ್ಮ ಹತ್ರ ಸುಮಾರು ಎತ್ಗಳಿದ್ದಾವೆ. ಈಗ ಇದಕ್ಕೆಲ್ಲ ಜಾಗ ಎಲ್ಲ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀರಾ ಸರ್?
ಹೌದು. ನೋಡಿ ಸರ್, ಎಲ್ಲ ಅದು ತುಂಬ ಸ್ಪೆಷಲಾಗೇ ಮಾಡಿದ್ದೀವಿ. ಅವನ್ನ ಎತ್ತುಗಳು ಮತ್ತು ಮೂಕ್ ಪ್ರಾಣಿ ಅಂತ ನಾವೇನು ಟ್ರೀಟ್ ಮಾಡ್ತಾಯಿಲ್ಲ. ಒಳ್ಳೆ ರೀತಿಯಲ್ಲಿ ಮನುಷ್ಯರಿಗೆ ಯಾವ ಥರ ಬೇಕು ಅನ್ನೋ ಇದಿದೆ ಅದೇ ಥರ ಮಾಡಿದ್ದೀವಿ. ಇಲ್ಲಿ ಕಟಾಕ್ತೀವಿ, ಒಂದೊಂದು ಲೈನ್ಗೆ 7 7 ಎತ್ತು ಕಟಾಕ್ಬೋದು, 7 8 ಎತ್ತು ಕಟಾಕ್ಬೋದು ಒಂದೊಂದು ಸೈಡಲ್ಲಿ. ನೈಟಲ್ಲಿ ಇಲ್ಲಿ ಕಟ್ತೀವಿ. ಇಲ್ಲಿ ಇದನ್ನು ಹಾಕಿದ್ದೀವಿ ಮರದೊಟ್ಟಲ್ಲಿ ಕಟಾಕ್ತೀವಿ. ಮಾಮೂಲಿ ಫುಡ್ ಕೊಡ್ತೀವಿ ಇಲ್ಲಿ. ನೈಟ್ ಅವಾಗ ಮಲಗೋದಕ್ಕೆ ಆರಾಮಾಗಿರಲಿ ಅಂತ ರೇಸ್ಗೆ ಹೋಗಿ ಬಂದಾಗಲಿ ಮಾಮೂಲಿ ಟೈಮಲ್ಲಿ ಈ ಥರ ಕಟ್ತೀವಿ. ಇದು ಬಿಟ್ಟರೆ ಬೆಳಗಿನ ಟೈಮು ಈ ಕಡೆಗೆ ಚೇಂಜ್ ಮಾಡ್ತೀವಿ, ಇಲ್ಲ ಆಚೆ ಕಟ್ಟಾಕ್ತೀವಿ. ನೋಡಿ, ಈ ಥರ ಒಮ್ಮ ಇದನ್ನು ಮರದ ಒಟ್ಟು ಹಾಕಿದ್ದೀವಿ. ಇಲ್ಲಿ ಸ್ವಲ್ಪ ಇದಾಗಿದೆ, ಒಂದು 2 ತಿಂಗಳಾಯ್ತು ಇದನ್ನು ಹಾಕಿ. 3-3.5 ತಿಂಗಳಿಗೆ ಒಂದು ಸಲ ಚೇಂಜ್ ಮಾಡ್ತೀವಿ ಮರದೊಟ್ಟನ್ನ. ಒಂದೊಂದು ಎತ್ತನ್ನ ಈ ಥರ ಡಿಸ್ಟೆನ್ಸಲ್ಲೇ ಕಟ್ಟಾಕ್ತೀವಿ. ಅವು ಜಾಗಕ್ಕೆ ಆ ಹೆಸ್ರುಗಳ್ನು ಹಾಕ್ಬಿಟ್ಟಿದ್ವಿ, ಇಲ್ಲೇ ಕಟ್ಟಾಕಬೇಕು ಅನ್ನೋ ಇದಕ್ಕೆ. ಯಾಕೆಂದರೆ ಕೆಲಸದವರು ಚೇಂಜ್ ಆಗ್ತಾ ಇರ್ತಾರೆ, ಗೊತ್ತಿರೋ ಅಂಥ ಇದರಲ್ಲಿ ಗೊತ್ತಿರಲ್ಲ ಅವ್ರಿಗೆ ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಜಲ್ವಾ ಅಂತ ಒಂದು ಎತ್ತಿದೆ. ಅದು ನಮಗೆ ತುಂಬ ಅಂದರೆ ತುಂಬ ಎಲ್ಲ ಕಡೆನೂ ಚಂದ್ರು ಅಂತ ಗೊತ್ತಾಗೋದಕ್ಕೆ ಇದು ಮಾಡಿಕೊಟ್ಟಿದ್ದು ಅಂದರೆ ಜಲ್ವಾ, ARP Jalwa ಅಂದರೆ ಗೊತ್ತಾಗೋ ಥರ ಮಾಡಿಕೊಡ್ತು. ಹಂಗಾಗಿ ಅದು
ಈಗ ಇಡೀ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಶೆಡ್ಡು ಈ ಥರ ಯಾರು ಮಾಡಿಲ್ಲ ಅಂತ ಅನ್ಕೊಂತೀನಿ ಸರ್.
ಹಾಂ, ನಮಗೆ ಗೊತ್ತಿಲ್ಲ ಸರ್, ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ನಮ್ಗೆ ಅನಿಸಿದ್ದು ಇದು ಮಾಡಿದರೆ ಚೆನ್ನಾಗೇ ಮಾಡಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಮನುಷ್ಯರಿಗೆ ಹೆಂಗೆ ಬೇಕೋ ಆ ರೀತಿಯೇ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಹಂಗಾಗಿ ಈ ಥರ ಚೆನ್ನಾಗಿ ಮಾಡಿದೀವಿ. ನೋಡಿದವರೆಲ್ಲ ಹೇಳ್ತಾರೆ, ಓ ಅದು ಬೇಕಾಗಿತ್ತಾ ಇದು ಬೇಕಾಗಿತ್ತಾ ಹಂಗೆ ಹಿಂಗೆ ಅಂತ ಅವರು ಇವರು ಹೇಳ್ತಾರೆ ಅಂತ ನಾವೇನು ಇದು ಮಾಡ್ಕೊಳಕ್ಕಾಗಲ್ಲ. ನಮಗೆ ಬೇಕಾಗಿದ್ದ ರೀತಿಯಲ್ಲಿ ನಾವು ಮಾಡಿದ್ದೀವಿ. ನಮ್ಮ ಎತ್ತುಗಳು ನಮ್ಮವು, ಅವನ್ನ ಒಂದು ಮನುಷ್ಯರ ರೀತಿಯೇ ನಾವು ಟ್ರೀಟ್ ಮಾಡೋದು. ಒಂದು ಫುಡ್ ತಿಂತ ಇಲ್ಲ, ಒಂದು ಏನಾದರೂ ಅದಕ್ಕೆ ಇದಾಗಿದೆ ಅಂದರೆ ಒಂದು ಮನುಷ್ಯನ ಯಾವ ಥರ ಟ್ರೀಟ್ ಮಾಡ್ತೀವಿ ಅದೇ ಥರ ಮಾಡ್ತೀವಿ. ಅಥವಾ ಒಂದು ಮಕ್ಕಳನ್ನು ಯಾವ ಥರ ನೋಡ್ಕೊಂತೀವಿ ಹಂಗೆ. ರೇಸಿಗೆ ಹೋದರೆ ಮಾತ್ರ 4 ಏಟು ಹೊಡಿತೀವಿ, ಅದು ಬಿಟ್ಟರೆ ಇಲ್ಲಿ ಬಂದು ಇವಾಗ ಮಗು ಒಂದು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿನಿಲ್ಲ ಅಂದರೆ ಯಾವ ಥರ ಹೊಡಿತಾರೆ ತಂದೆ ತಾಯಿ, ಆ ಥರ ಏನಾದರೂ ರೇಸಲ್ಲಿ ಫೇಲಾದ ಟೈಮಲ್ಲಿ ಒಂದು 2 ಏಟು ಹೊಡಿತೀವಿ. ಬಿಟ್ಟರೆ ಮನೆ ಹತ್ರ ಬಂದುಬಿಟ್ಟು ಹೊಡಿಯೋದು ಗಿಡಿಯೋದೇನಿಲ್ಲ. ಅಲ್ಲಿಂದ ರೇಸಿಂದ ಬಂತ ಅದಕ್ಕೆ ಏನು ಬೇಕು, ಸ್ನಾನ ಆಗ್ಬೋದು, ಬಿಸಿನೀರು ಸ್ನಾನ ಆಗ್ಬೋದು, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ ಆಗ್ಬೋದು, ಎಲ್ಲನೂ ಮಾಡಿ ಇಲ್ಲಿ ನೀಟಾಗಿ ಕಟ್ಟಾಕ್ತೀವಿ, ಮೇಯಿಸ್ತೀವಿ, ಇದು ಮಾಡ್ತೀವಿ ಸರ್. ಅವಕ್ಕೆ ತೊಂದರೆ ಆಗಬಾರ್ದು, ಗುಂಡಿ ಗಿಂಡಿ ಥರ ಇದ್ದು ನಮಗೋಸ್ಕರ ಕಷ್ಟಪಡೋ ಅಂಥ ಎತ್ತುಗಳು ನಮಗೋಸ್ಕರನೇ ಅಲ್ಲಿ ನಮಗೆ ಒಳ್ಳೆ ನೇಮ್ ತರೋದಕ್ಕಾಗಲಿ ಒಳ್ಳೆಯದಕ್ಕೋಸ್ಕರ ಓಡ್ತವೆ ಅಂಥ ಎತ್ತುಗಳಿಗೆ ನಾವು ತೊಂದರೆ ಮಾಡಬಾರ್ದು ಅನ್ನೋ ನಿಟ್ಟಲ್ಲಿ ಈ ಥರ ಒಳ್ಳೆ ಜಾಗ ಮಾಡಿದ್ದೀವಿ ಸರ್.
ಪ್ರತಿಯೊಂದು ಎತ್ತಿಗೂ ಫ್ಯಾನ್ ಎಲ್ಲ?
ಹೌದೌದು, ಪ್ರತಿಯೊಂದು ಎತ್ತಿಗೆ ಫ್ಯಾನ್ ಮಾಡಿದ್ದೀವಿ, ಗುಡ್ ನೈಟ್ ಕಾಯಿಲ್ ಹಾಕ್ತೀವಿ, ಸೊಳ್ಳೆ ಕಚ್ಚಬಾರ್ದು ಅಂತ ಎಲ್ಲ ಥರದ್ದನ್ನು ಮಾಡಿದ್ದೀವಿ ಸರ್. ಒಂದು ಮನುಷ್ಯನಿಗೆ ಏನು ಸೌಕರ್ಯಗಳು ಬೇಕು ಆ ರೀತಿಯಲ್ಲಿ ಮಾಡಿದ್ದೀವಿ ಸರ್.
ಇದಕ್ಕೂ ಮುಂಚೆ ಇಲ್ಲಿ ಇದು ಪ್ರಿಪ್ರೇಷನ್ ಆಗೋ ಟೈಮಲ್ಲಿ ಇಲ್ಲಿ ಕಟ್ತಾ ಇದ್ವಿ ಇದು ರೆಡಿ ಆಗೋಕ್ಕೆ ಮುಂಚೆ. ಅದಾದಮೇಲೆ ಇಲ್ಲಿ ಈ ಸೈಡ್ ಇದರಲ್ಲಿ ನಮ್ಮ ಎತ್ತುಗಳನ್ನು ಕಟ್ಟೋಕ್ಕೆ ಇದು ಮಾಡಿದ್ವಿ.
ಇದೆಲ್ಲ ಎತ್ತುಗಳಿಗೆ ಮೇವಾ ಸರ್ ಇದು?
ಇದು ಎತ್ತುಗಳು ಮೇವಲ್ಲ ಸರ್, ವೇಸ್ಟ್ ಮಾಡಿದ್ದಾವೆ. ಈಗ ತಿಂದಿಲ್ಲ ಅಂದ್ರೆ ನಾವೇನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಹಿಂಗೆ ಬಿಟ್ಟಿದ್ದಾವೆ. ಇದನ್ನು ನೆಕ್ಸ್ಟು ಏನಾದರೂ ಶುಂಠಿ ಹಾಕೋ ಟೈಮಲ್ಲಿ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಹಂಗೆ ಇಟ್ಟು ಶುಂಠಿ ಮೇಲೆ ಹಾಕೋದಕ್ಕೆ.
ವೇಸ್ಟ್ ಇದು.
ಹೌದು ಸರ್, ವೇಸ್ಟ್ ಇದು. ತಿಂದಿಲ್ಲ, ಕಡ್ಡಿನ ತಿಂದಿಲ್ಲ, ಹಂಗಾಗಿ ಬಿಟ್ಟಿದ್ದೀವಿ. ಇದೇ ಥರ ನಾವು ಈ ಕಡ್ಡಿನ ಈ ಸಲ ಬೆಳೆನಿಲ್ಲ. ಆ್ಯಕ್ಚುಲಿ ಹೋದ ಸಲ ಬಂದ್ಬಿಟ್ಟು ಭತ್ತದ ಹುಲ್ಲು ತಂದ್ವಿ ನಾವು. ರೇಸ್ ಎತ್ತು ಅಂತ 2.5-3 ವರ್ಷ ಆಗ್ತಾಯಿದೆ ಸ್ಟಾರ್ಟ್ ಮಾಡಿ ಎತ್ತು ಸಾಕೋದಕ್ಕೆ.
ಹ್ಞೂ ಹ್ಞೂ
ಫಸ್ಟ್ನೇ ವರ್ಷ ಭತ್ತದ ಹುಲ್ಲು ತಗೊಂಡ್ವಿ, ಭತ್ತದ ಹುಲ್ಲು ಬರುತ್ತಲ್ಲ ಅದನ್ನು ತಗೊಂಡ್ವಿ ಒಂದು ಸ್ವಲ್ಪ. ಈ ಸಲ ಬಂದ್ಬಿಟ್ಟು ಸೆಪ್ಪೆ ಅಂತ, ಇದು ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ತುಂಬ ಫೇಮಸ್ ಇದು ಸೆಪ್ಪೆ ಅನ್ನೋದು ತುಂಬ ಫೇಮಸ್.
ಹೌದು ಸರ್, ಹೌದೌದು.
ಹಂಗಾಗಿ ಈ ಸೆಪ್ಪೆನ ತಂದ್ವಿ. ಬಟ್ ಚೆನ್ನಾಗಿ ತಿಂದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ಸ್ವಲ್ಪ ಕಡ್ಡಿ ಉಳಿಸಿದ್ದಾವೆ. ಒಂದು 2-2.5 ಲಕ್ಷದ್ದು ಸೆಪ್ಪೆ ಅಂತ ತಂದಿದ್ವಿ, ಇಟ್ಟಿದ್ದೀವಿ. ಮಿಂಚುಳ್ಳಿ ಅಂದರೆ ಇಂಗ್ಲೀಷಲ್ಲಿ ಕಿಂಗ್ ಫಿಶರ್ ಅಂತಾರಲ್ಲ, ಆ ಥರ ಇದನ್ನು ಹೆಸರಿಟ್ಟಿದ್ದೀವಿ. ಕನ್ನಡದಲ್ಲಿ ಮಿಂಚುಳ್ಳಿ ಅಂತ ಇಟ್ಟಿದ್ದೀವಿ ಇದಕ್ಕೆ, ಇಂಗ್ಲೀಷಲ್ಲಿ ಅದು ಕಿಂಗ್ ಫಿಶರ್ ಅಂತಾರೆ, ಆ ಹೆಸರು ಇಟ್ಟಿದ್ವಿ. ಇದ್ರ ಜೊತೆ ಒಂದಿತ್ತು, ತುಂಬ ಚೆನ್ನಾಗಿತ್ತು ಅದು, ಇದಕ್ಕಿಂತ ಗಟ್ಟಿಯಾಗಿತ್ತು. ಇದು ನಾವು ತರುವಾಗ ಹಾಲಲ್ಲು, ಅದು ಎರಡಲ್ಲಲ್ಲಿತ್ತು, ಅದು ಸತ್ತೋಗ್ಬಿಡ್ತು, ಕಾರಣಾಂತರದಿಂದ ಸತ್ತೋಯ್ತು. ಅದಾದಮೇಲೆ ಇದೊಂದನ್ನು ಇಟ್ಕೊಂಡಿದ್ದೀವಿ. ಅವತ್ತಿಂದನೂ ಯಾರಿಗೋ ತುಂಬ ಜನ ಕೇಳಿದ್ದಾರೆ ಕೊಡಿ ಕೊಡಿ ಅಂತ, ಕೊಟ್ಟಿಲ್ಲ. ಒಂದು ಹಸು ಇರೋದು ಒಂದೇ ಅಂದ್ಬಿಟ್ಟು ಇಟ್ಟಿದ್ದೀವಿ. ಮೊನ್ನೆ ರೇಸ್ಗೆ ಹೋಗಿತ್ತು, ಫೇಲ್ ಆಯಿತು ರೇಸಲ್ಲಿ. ನೆಕ್ಸ್ಟ್ ರೇಸಿಗೆ ಹಾಕಬೇಕು, ರೇಸ್ಗೆ ಅಂತಲೇ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ ಜಾತಿ ಕುಲದಲ್ಲಿ ಮತ್ತು ನೋಟದಲ್ಲಿ ನಡವಳಿಕೆ, ಇದು ನಡತೆಗಳು ಎಲ್ಲ ತುಂಬ ಅಂದರೆ ಒಂದು ಎತ್ತು ನಡೆಯೋ ಥರನೇ ನಡೆಯುತ್ತೆ, ಒಂದು ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಇದೊಂದು ಇನ್ನು ಹಾಲಲ್ಲಲ್ಲಿದೆ, ಇಲ್ಲೇ ನಮ್ಮ ಇದರಲ್ಲೇ ತೊಗೊಂಡಿದ್ದು ಕರು, ತುಂಬ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಒಂದು 14 ತಿಂಗಳು ಇರ್ಬೋದೇನೋ ಇದಕ್ಕೆ. ಭಾಳ ಇದು ಹಾಲಲ್ಲಲ್ಲಿದೆ.
ಹಾಲಲ್ಲಿ ಇದೆ ಅಲ್ಲಿ ಎರಡಲ್ಲಿ ಥರ ಕಾಣುತ್ತಲ್ಲ ಸರ್?
ಇಲ್ಲ ಇಲ್ಲ, ಹಾಲಲ್ಲಲ್ಲಿದೆ. ಹಂಗೆ ಕೊಡ್ತೀವಿ ಸರ್ ಫುಡ್ಡು ಅನ್ನೋದನ್ನು ನಿಮ್ಗೆ ಮೊದಲೇ ಹೇಳ್ದಂಗೆ ಎಲ್ಲ ಕೊಡ್ತೀವಿ ನೋಡಿ ಇನ್ನು. ಹಾಂ ಹೌದು, ಹಾಲಲ್ಲಲ್ಲಿದೆ.
ಹೌದೌದು, ಇನ್ನು ಹಾಲಲ್ಲ ಅದು.
ತುಂಬ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಹುಡುಕ್ತಾ ಇದೀವಿ, ಇದಕ್ಕೊಂದು ಜೊತೆ ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಜೊತೆ ಇದ್ದರೆ ಹಾಕೋಣ, ಇಲ್ಲ ಯಾರಾದ್ರು ತಗೊಂಡು ಸಾಕ್ತೀವಿ ಅಂದರೆ ಕೊಡೋಣ ಅಂತಲೂ ಇದೆ, ಇಲ್ಲ ತಂದು ಯಾರು ಕೊಡ್ತೀವಿ ಅಂದರೆ ತಂದು ಇದ್ರ ಜೊತೆಗೆ ಹಾಕಿ ಸಾಕೋಣ ಅಂತಲೂ ಇದೆ. ತುಂಬ ಚೆನ್ನಾಗಿದೆ ಕರು.
ಹೌದೌದು.
ನಾಲ್ಕು ಕಲ್ಲಲ್ಲಿದೆ. ಭಾಳ ಅಂದರೆ ಭಾಳ ಅಗ್ರೆಸಿವ್ ಆಗಿದೆ. ಬೇರೆ ಒಂದು ಎತ್ತನ್ನು ಮಹಾರಾಷ್ಟ್ರಕ್ಕೆ ತರೋಕ್ಕೆ ಅಂತ ಹೋಗಿದ್ವಿ.
ಹಾಂ
ಅಲ್ಲಿ ನಮ್ಮ ಹುಡುಗರು ಹೇಳ್ತಾರೆ ಎತ್ತು ಹೈಟ್ ಇಲ್ಲ, ಅದು ಚೆನ್ನಾಗಿಲ್ಲ ಅಂತಾರೆ. ಬೇರೆ ಎತ್ತು ಬರೋ ಟೈಮಲ್ಲಿ ಖಾಲಿ ಬರ್ತಾಯಿತ್ತು ಗಾಡಿ, 30-35 ಸಾವಿರ ಬಾಡಿಗೆ.
ಹಾಂ ಸರ್.
ಇಲ್ಲೊಂದು ಕರ ಇದೆ ಅಂದರು, ನಮ್ಗೆ ಗೊತ್ತಿರೋಂಥ ಸ್ನೇಹಿತರು ಹೇಳಿದರು ಇಲ್ಲೊಂದು ಕರ ಇದೆ ನೋಡಿ ಅಂತ.
ಹಾಂ
ಹಂಗಾಗಿ ಇದನ್ನು ತಂದ್ವಿ. ನಮ್ಗೆ ಆವಾಗಲೇ 1.10 ಬಿದ್ದಿತ್ತು.
ಹ್ಞೂ ಹ್ಞೂ
ಎಲ್ಲೂ ರೇಸ್ಗೆ ಹಾಕಿಲ್ಲ ನೋಡೋದಕ್ಕೆ, ಮತ್ತು ಅದರ ಆಟಿಟ್ಯೂಡ್ ತುಂಬ ಅಗ್ರೆಸಿವ್ ಅಂದರೆ ತುಂಬ ಅಗ್ರೆಸಿವ್ ಆಗಿದೆ.
ಹೌದು ಸರ್, ಹೌದು.
ಇನ್ನೂ ಎಲ್ಲೂ ಹಾಕಿಲ್ಲ, ರೇಸ್ಗೆ ಹಾಕಬೇಕು. ಆ್ಯಕ್ಚುಲಿ ಇದಕ್ಕೆ ತಮಿಳ್ನಾಡಿಗೆ ಹಾಕೋಣ, ನಾಲ್ಕಲ್ಲಿ ಒಳಗಡೆ ರೇಸ್ಗೆ ಅಂತ ಇದ್ವಿ ನೋಡಿ. ತುಂಬ ಅಂದರೆ ತುಂಬ ಅಗ್ರೆಸಿವ್ ಆಗಿದೆ, ಮುಟ್ಟಿಸ್ಕೊಳ್ಳೋದು ಇಲ್ಲ, ಆ ಥರ ಇದೆ.
ನಿಜ ನಿಜ.
ಅದು ಬಿಟ್ಟರೆ ಇದೊಂದು ಎತ್ತು ಇತ್ತೀಚೆಗೆ ತಂದಿದ್ದು, ಒಂದು 2-2.5 ತಿಂಗಳು ಆಗ್ತಾ ಇದೆ ಇದು ತಂದು. ಮಹಾರಾಷ್ಟ್ರದಿಂದನೇ ತಂದಿರೋದು. ಈಗ ಕಡೆಗೆ ಹೋಗಿದೆ. ಅಲ್ಲಿ ಬರೋ ಟೈಮಲ್ಲಿ ಇಲ್ಲಿ ನೋಡಿ, ಈಗ ಹಲ್ಲು ಹುಡ್ತಾ ಇದೆ ಈಗ.
ಹ್ಞೂ, ಹೌದು ಸರ್, ಹೌದು ಹೌದು. ಈಗ
ಆರಲ್ಲಿ ಲೆಕ್ಕ. ತುಂಬ ಜೋರಾಗಿದೆ ಎತ್ತು.
ಹ್ಞೂ
ಸೈಜು ಗೀಜು ಎಲ್ಲ ಒಂದೇ ಒಂದು ರೇಸ್ಗೆ ಹಾಕಿದ್ದು, ಚೆನ್ನಾಗಿ ಹೋಯ್ತು. ಒಂದು ರೇಸಲ್ಲಿ ಸೆಕೆಂಡ್ ರೌಂಡ್ ಫೇಲ್ ಆಯಿತು. ಒಳ್ಳೆ ಒಳ್ಳೆ ಎತ್ತುಗಳ ಜೊತೆ ಆಪೋಸಿಟ್ ಬಿದ್ದಿತ್ತು.
ಹ್ಞೂ ಹ್ಞೂ
ಒಂದೊಂದು ಅಜ್ಜಲ್ಲಿ ಫೇಲ್ ಆಯಿತು.
ಹ್ಞೂ
ಬಟ್ ಮುಂದಿನ ದಿನಗಳಲ್ಲಿ ಒಳ್ಳೆ ರೇಸ್ಗೆ ಹಾಕ್ಬೇಕು ಅಂತ ಇದ್ದೀವಿ.
ಹ್ಞೂ ಹ್ಞೂ.
ನೋಡೋಣ ಎಲ್ಲಿ ಯಾವ್ದು ಎತ್ತಿನಾರು ಮಾಡಿ. ನಮ್ಮನೇಲೇ ಇದ್ದಾವೆ ಎಲ್ಲ ಎತ್ತುಗಳು, ಇವಾಗ ಯಾವುದೂ ಇಲ್ಲ ಅನ್ನೋಂಗಿಲ್ಲ. ಗೂಳಿ ಬೇಕಂದ್ರೆ ಗೂಳಿನೂ ಇದೆ, ಬನ್ನಿ ನೋಡಿ.
ಹೌದು ಹೌದು.
ಗೂಳಿ ಬೇಕಂದ್ರೆ ಗೂಳಿ ಇದೆ, ಕಿಲಾರಿ ಬೇಕಂದ್ರೆ ಕಿಲಾರಿ ಇದೆ. ಈಗ ರೇಸಲ್ಲಿ ಯಾವ ಥರ ಅಂದರೆ ಒಂದು ಹಳ್ಳಿ ಕಾರ್ಗೆ ಒಂದು ಗೂಳಿ, ಇಲ್ಲ ಅಂದರೆ ಒಂದು ಕಿಲಾರಿ ಅಂತಾರೆ.
ಹಾಂ, ಹೌದು ಸರ್. ಹಾಂ ಹಾಂ.
ಆ ರೀತಿಯಲ್ಲಿ ಹಾಕ್ಬೋದು. ಇಲ್ಲ ಜೋಡಿ ಹಳ್ಳಿ ಕಾರ್ ಬೇಕಂದ್ರೆ ನಮ್ಮ ಹಾಕ್ತೀವಿ. ಜೋಡಿ ಹಳ್ಳಿ ಕಾರ್ ಹಾಕಿ ನಮಗೆ ಎಲ್ಲೂ ಪ್ರೈಸ್ ಮಿಸ್ ಆಗಿಲ್ಲ. ಆವಾಗಲೇ ನಮ್ಮ ಇವ್ರು ಹೇಳ್ದಂಗೆ ಅದು ಯಾವೂರಪ್ಪ ಅದು, ಚಿಕ್ಕಮಂಗ್ಳೂರ್ ಹತ್ರ ಎತ್ತು ಬಿದ್ದಿದ್ದು ರಾಮನಹಳ್ಳಿ ಅಂತ. ಅವತ್ತು ತುಂಬ ಸ್ಪೀಡ್ ಮಾಡ್ತಾಯಿದ್ದು. ನಮ್ದೊಂದು ಎತ್ತು ಬಿದ್ದೋಯ್ತು, ಆ ಎತ್ತನ್ನು ತೋರಿಸ್ತೀನಿ. ಬಿದ್ದುಬಿಟ್ಟು ಮತ್ತೆ ಬೇರೆಯವ್ರು ನೋಡಿದವರೆಲ್ಲ ಎತ್ತಿಗೆ ಏಟಾಯಿತು ಅನ್ನೋ ಥರ ಮಾಡಿದ್ರು. ಒಂದು 10-15 ನಿಮಿಷದಲ್ಲಿ ಎದ್ದು ನಿಂತ್ಕೊಂಡು ಫುಲ್ ತಿನ್ನೋಕೆ ಸ್ಟಾರ್ಟ್ ಮಾಡ್ತು.